Kundapura Kannada Habba 2024 ನಮ್ಮ ಜೊತೆ ಇದ್ದಾರೆ ಕಂಗೀಲು ಕಲಾವಿದರಾದ Rajesh Poojar ಅವರು. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಹೆಸರು ಕೇಳಕ್ಕೇನೆ ಬಹಳ ವಿಭಿನ್ನವಾಗಿದೆ ಕಂಗೀಲು ಅಂದರೆ, ಇದ್ರ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ.
ಮ್ಯಾಮ್, ಕಂಗೀಲು ಅಂದರೆ ನಾವು ಹೇಗೆ ನಾವು ಕುಂದಾಪುರ ಮತ್ತು ಬೈಂದೂರು ಭಾಗದಲ್ಲಿ ಇವಾಗ ನವರಾತ್ರಿ ಟೈಮಲ್ಲಿ ವೇಷಗಳು ಮನೆಗೆ ಬರುತ್ತೆ, ಹುಲಿ ವೇಷಗಳು ಮನೆಗೆ ಬರುತ್ತೆ. ಅದೇ ಥರ ಉಡುಪಿ ಮತ್ತು ಮಂಗಳೂರು ಭಾಗದಲ್ಲಿ ಈ ಒಂದು ಕೊರಗಜ್ಜನ ವೇಷಧಾರಿಗಳು ಮನೆ ಮನೆಗೆ ಬರುವಂಥದ್ದು ವಾಡಿಕೆ, ಮೊದಲಿಂದನೂ ಅದೊಂದು ಸಂಪ್ರದಾಯ, ಜಾನಪದ ನೃತ್ಯ. ಸೊ ಇವಾಗ ಏನಾಗಿದೆ, ಆ ಒಂದು ಕಲೆ ಅನ್ನುವಂಥದ್ದು ಅಳಿವಿನಂಚಿನಲ್ಲಿದೆ. ಸೊ ನಾವಿವಾಗ ಎಲ್ಲೋದ್ರೂ ಕೂಡ ಈಗ ಪ್ರತಿಭಾ ಕಾರಂಜಿ ಆ ಥರದ್ರಲ್ಲೆಲ್ಲ ಮಾಡ್ತಾ ಇರ್ತಾರೆ. ಅದು ನಾವು ಕೂಡ ಅದೇ ಒಂದು ಪ್ರಯತ್ನದಲ್ಲಿದ್ದೀವಿ. ಆ ಕಲೆಯನ್ನು ಯುವ ಪೀಳಿಗೆಗೆ ಪರಿಚಯಿಸುವ ಮತ್ತು ಉಳಿಸುವ ಬೆಳೆಸುವ ಕಾರ್ಯದಲ್ಲಿ ನಾವು ತೊಡಗಿದ್ದೀವಿ. ನಮ್ಮ ಜೊತೆ 8ರಿಂದ 9 ಜನ ಕಲಾವಿದರು ಇರ್ತಾರೆ. ಒಬ್ಬರು ಕೊರಗಜ್ಜ ಸಿರಿ ಓಲೆ ಅಂತ ಬರುತ್ತೆ, ತೆಂಗಿನಗರಿ ಸಿರಿ ಓಲೆ, ಅದರಿಂದ ಅದನ್ನು ಕಟ್ಟಿಕೊಂಡು ಅದನ್ನು ಡ್ಯಾನ್ಸ್ ಮಾಡುವಂಥದ್ದು ಒಂದು ಜಾನಪದ ನೃತ್ಯ. ಸೊ ಉಡುಪಿ, ಮಂಗಳೂರು ಆ ಭಾಗದಲ್ಲೆಲ್ಲ ಜಾಸ್ತಿ ನಾವು ಅದನ್ನು ಕಾಣ್ತೀವಿ.
ಎಷ್ಟು ವರ್ಷದಿಂದ ನೀವು ಈ ಕಲೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಇಲ್ಲ, ನಾನು ಆ್ಯಕ್ಚುಲಿ ಕಾಲೇಜ್ ಡೇಸಿಂದನೂ ಈ ಒಂದು ಕಲ್ಚರಲ್ ಇದರಲ್ಲೇ ಇದ್ದೆ. ಸುಮಾರು ಒಂದು 10-12 ವರ್ಷದಿಂದ ನಾನು ಈ ಫೀಲ್ಡಲ್ಲಿದ್ದೀನಿ. ಸೊ ನಂದು ಬಂದು ಹಾಬಿ ಬಂದು ಈ ಥರ ಮೇಕಪ್ ಮಾಡೋದು, ಕೊರಿಯೋಗ್ರಫಿ ಮಾಡೋದು, ಇವೆಲ್ಲ ನಾನು ಜಾಸ್ತಿ ಜಾನಪದ ನೃತ್ಯಗಳಿಗೆ ಮಾಡ್ತೀನಿ. ಸೊ ಬೆಂಗಳೂರು ಬಂದು ಒಂದು 5-6 ವರ್ಷ ಗ್ಯಾಪ್ ಆಯಿತು. ಆಮೇಲೆ ಈ ಥರ ನಮ್ಮ Kundapra Kannada Habba ಇದೆ ಅಂತ ಗೊತ್ತಾಯಿತು. ನಮಗೆ ಕರೆದ್ರು ಕೂಡ, ಇದು ಈ ಥರ ಒಂದು ಕಲೆ ಇದೆ ನಿಮ್ಮಲ್ಲಿ, ನೀವು ಅದನ್ನು ಪ್ರಸ್ತುತಪಡಿಸಿ ಅಂತ ಹೇಳಿದಾಗ ಸೊ ನಾವು ಬಂದ್ವಿ. ಇಲ್ಲಿ ಬೆಂಗಳೂರಲ್ಲಿ ಇದು 2ನೇ ಶೋ ನಮ್ಮದು, ಚೆನ್ನಾಗಿ ಮಾಡಿದೆ 2ನೇ ಶೋ ಇದು.
ಸುಮಾರು ಎಷ್ಟು ಜನ ಕಲಾವಿದರು ಕರ್ಕೊಂಡು ಬಂದಿದ್ದೀರಾ, ಹಾಗೆ ಎಷ್ಟು ಸಮಯ ಇದಕ್ಕೆ ನೀವು ಒಂದು ತರಬೇತಿ ಕೊಟ್ಟಿದ್ದು?
ಎಲ್ಲ ತರಬೇತಿ ಅಂದರೆ ನಾವು ರೆಗ್ಯುಲರ್ ಆಗಿ ತರಬೇತಿ ಮಾಡ್ತೀವಿ. ನಾವೆಲ್ಲರೂ ಅಂದರೆ ಬೇರೆ ಬೇರೆ ಕಡೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು. ಸೊ ಅದು ಮುಗಿದ ಮೇಲೆ ನಾವು ಬಂದು ಒಂದು ಕಡೆ ಇದಾಗಿ ಒಂದು ಸ್ಯಾಟರ್ಡೆ ಸಂಡೇಸ್ ಇರ್ಬೋದು ಒಂದು ಇದು ಮಾಡ್ತೀವಿ. ನಾವು 8 ಜನ ಪ್ಲಸ್ ಒಬ್ಬರು ಕೊರಗಜ್ಜ ಅಂತ 9 ಜನ ನಾವು ಟೀಮ್ ಇದೆ ನಮ್ಮದು. ಮತ್ತು ನಮ್ಮ ಬ್ಯಾಕ್ ಎಂಡಲ್ಲಿ ಸಪೋರ್ಟಿಗೆ ತುಂಬ ಜನ ಇದ್ದಾರೆ, ಮಾಡ್ತಾರೆ. ಎಲ್ಲರೂ ನಾವು ಕುಂದಾಪುರದವರೇ, ಕುಂದಾಪುರ ಮೂಲದವರೇ. ಸೊ ಹಾಗಾಗಿ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಸೊ ಇವಾಗ ಬೆಂಗಳೂರಿನ ಈ Kundapra Kannada Habba ದಲ್ಲಿ ಪಾಲ್ಗೊಂಡಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಇಲ್ಲ, ತುಂಬ ಖುಷಿಯಾಗತ್ತೆ. ಯಾಕಂದರೆ ಎಷ್ಟೋ ನನ್ನ ಒಬ್ಬ ಸಾಮಾಜಿಕ ಒಬ್ಬ ಜಾನಪದ ಕಲಾವಿದನಾಗಿ ಎಷ್ಟೋ ಒಂದು ಕಲೆಗಳು ನಮ್ಮಲ್ಲಿ ನಶಿಸಿ ಹೋಗ್ತಾ ಇದೆ. ಆ ಒಂದು ಕಲೆಗಳನ್ನೆಲ್ಲ ಪುನಃ ಅದನ್ನು ಪರಿಚಯಿಸುವಂಥ ಕಾರ್ಯಕ್ರಮ ಒಂದು Kundapra Kannada Habba ಅಂತ ತುಂಬ ಬೃಹತ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ದಿಬ್ಬಣ ಅಂತ ಕಾರ್ಯಕ್ರಮ ಮಾಡಿದ್ರು, ಜೋಡಾಟ ಮಾಡಿದ್ರು. ತುಂಬ ಖುಷಿಯಾಗುತ್ತೆ. ಎಲ್ಲೋ ಒಂದು ಕಡೆ ನಾವು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಬೇರೆ ಊರುಗಳಿಂದ ಬಂದು ಈ ಒಂದು ಬೆಂಗಳೂರಿನಂಥ ಮಹಾನಗರಿಯಲ್ಲಿ ನಮ್ಮೆಲ್ಲರನ್ನು ಮತ್ತೆ ಭಾಷಿಗರನ್ನು ಒಂದು ಮಾಡುವಂಥದ್ದು, ಭಾಷೆಯ ಆಧಾರದ ಮೇಲೆ ನಾವೆಲ್ಲ ಏನು ಹಂಚಿ ಹೋಗಿರ್ತೀವಿ. ಸೊ ಎಲ್ಲ ಒಂದೇ ವೇದಿಕೆಯಲ್ಲಿ ಒಟ್ಟಾಗ್ತೀವಿ. ಎಷ್ಟೋ ವರ್ಷದಿಂದ ನೋಡದೇ ಇರೋ ಫ್ರೆಂಡ್ಸ್ನೆಲ್ಲ ನೋಡ್ತೀವಿ. ತುಂಬ ಖುಷಿ ಆಗುತ್ತೆ. ತುಂಬ ಒಳ್ಳೆಯ ಕಾರ್ಯಕ್ರಮ.
ನಮಗೂ ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು ಸರ್. ಹೀಗೆ ಮುಂದಿನ ವರ್ಷ Kundapura Kannada Habba ದಲ್ಲಿ ಇನ್ನೂ ಹೆಚ್ಚು ಜನ ನಿಮ್ಮ ಜೊತೆ ಬಂದು ಈ ಒಂದು ಕಂಗೀಲಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊತೀನಿ sir. Thank you so much.